ಇದು ಹಿಂಗ ಬಂದು ಕುಂದ್ರಲಾಗತೈತಿ. ಇಷ್ಟ ಕುಂದ್ರದ್ ನಾ ಇನ್ನು ಕೇಳ್ಕೊಂಡ್ ಬರ್ತೀವಿ ನಿಮ್ಮ ಮನ್ಯಾಗ. ನಾನು ಹೇಳ್ತೇನೆ, ನೀನು ಹೇಳುವಂತೆ ಮನ್ಯಾಗ.
ನಾನು ಕೇಳ್ತೇನೆ ನಮ್ಮ ಮನ್ಯಾಗ. ನಮ್ಮ ಅಪ್ಪ ಇಷ್ಟು ದಿನ ಗುರ್ತಿದ್ದಕ್ಕಿಲ್ಲ ಅವಂಗೂ. ಇಷ್ಟು ಮತ್ತೆ ಈಗ ಹೇಳಿ ಅಂದ್ರೆ ಏನಂತಾನ ಆತು ಕೇಳುಂತು.
ಈಗ ಕೇಳಿ ಬಿಡಂಗಾರಿ, ಹೋಗೇ ಬಿಡುಂ ಬಾ ಹಂಗಾರೆ. ನಿಮ್ಮ ಮನಿಗೆ ನೀ ಹೋಗು, ನಮ್ಮ ಮನಿಗೆ ನಾ ಹೋಗಿ ಕೇಳಿ ಬರ್ತಾನಪ್ಪ. ಹೇಳಿ ಬರ್ತಂತ ತಡಿ. ಯಪ್ಪ ಯಪ್ಪ, ನಾನೊಬ್ಬಾಕಿನ ಇಷ್ಟ ಮಾಡೀನಿ, ಮದುವೆ ಆಗ್ಬೇಕಾಕಿನ. ರಜನಿಕಾಂತ್ನ ಹೇಳ್ಬೇಕಿಕ್ಕಿ. ಊರ್ ಊರ್ ಬಿಟ್ಟು ಹೋಗ್ಬೇಕನ್ನ.
ನಮ್ಮಪ್ಪ ಕಿವಿ ಕೇಳಲ್ಲ ಅವಂಗ. ಏನಂತ ಹೇಳ? ಇವತ್ತು ಹೇಳೇ ಬಿಡು ನಿಂದ್ರವಂಗ. ಹ್ಞೂ ಬಾ.
ಏನಾತೇವ?
ಪ್ರೀತಿ ಮಾಡತ್ತೇವ.
ಹಾ.
ಹಾ, ಪ್ರೀತಿ ಮಾಡತ್ತೇವ.
ಏನ್ ಮಾಡತ್ತೀರಿ?
ಪ್ರೀತಿ.
ಹಾ, ಇವಾಟ ತಲಿ ಭಯಂಕರ ನೂಸಾದತಿ. ಒಂದ್ ಕಪ್ ಚಾರ ಇಟ್ಟು ಬರುವಾಗ ಇವಾಟ.
ಕಿವಿರ ಕೆಲ್ಸ.
ಮರ ನಾ ಹೇಳಿ ತಿಳಿತೈತ್ಲೋ ನಿಂಗ.
ಹಂಗ್ಯಾಕೆ ಮಾಡತ್ತೀವ? ತಲೆ ನುಸಾತತಿ.
ಹಾ, ನನಗೆ ಏನ್ ಏನ್ ಗುರ್ತೈತ್ಲೋ?
ಏನ್ ಅನ್ನತ್ತೀವ? ಚಾಟ್ ಚಾಟ್ ಮಾಡ್ಕೊಂಬ, ಇಬ್ರು ಕುಡಿನೂ ತಲೆನೂ ಹೊಕ್ಕತ್ತದ.
ನಾನು ಏನ್ ಹೇಳ್ತೇವ ಮಾರ, ಅದು ಗುರ್ತಾಗಲ್ಲ ನಿಂಗ. ನೀ ಬ್ಯಾರೆದ್ ಹೇಳ್ತಿ ಏನ್ ಮಾರ ನೀ?
ಹಾ.
ಹಾ.
ಚಾಟ್ ಕಾಸ್ಕೊಂಬರೋಗ ಇಬ್ಬರದು ತಲೆ ನೋವು ಹೊಕ್ಕತ್ತಿ.
ನಾ ಒಬ್ಬ ಹುಡುಗನ ಪ್ರೀತಿ ಮಾಡತ್ತೇನ.
ಹೌದನ ಯವ್ವ?
ಹಾ.
ಯಾವಾಗಿಂತ್ರ ಆಗಿತ್ವಾ ಇದ?
ಒಂದ್ ತಿಂಗಳಿಂದ. ನಾನು ಹಿಂಗ ಹೇಳ್ಬೇಕು ಅನ್ಕೊಂತ ಬನ್ನಿ, ಅವ್ರ ಮನ್ಯಾಗ ಹೂ ಅಂದಾರಂತ ಅವಂಗು.
ಹ್ಞೂ ಅಂದ್ರಂತವ?
ಹಾ.
ಏನು ಒಟ್ಟು ನೀವು ಮಾಡ್ಕೊಳ್ಳೋರನ?
ಹಾ.
ನಾನು ಒಟ್ಟು ಹೋಗಿ ಗೌಡ್ರ ಮಠ ಹೋಗಿ ಬೆಟ್ಟಿ ಗಿಟ್ಟಿ ಆಗಿ ಬರ್ತಾನವ.
ಹಾ.
ಮಾಡ್ತಾನೆ, ಮಾಡಿ ಕೊಡೋದಿಲ್ಲ ಅನ್ನೋಂಗಿಲ್ಲ. ಇಟ್ಟು ಅರ್ಜೆಂಟ್ ಯಾಕವ ಅದ?
ಇಷ್ಟು ಅರ್ಜೆಂಟ್ ಬೇಕ.
ಆ ಹಂಗಾರ ಒಂದು ಕಪ್ ಚಾ ಮಾಡಿ ಕೊಡೋಗು ಆಟ.
ಹಾ.
ಚಾ ಮಾಡ.
ಹಾ.
ಅಟ ತಲಿ ಭಯಂಕರ ನೂಸಾದದ ನಮ್ದು.
ನಿಂಗ ಆಗಲಿಂದ ಇದ್ದ ಹೇಳತ್ತೀನಿ, ಹೇಳತ್ತೀನಿ ನಾನು ನಿಂಗ.
ಏನ್ ಮಾಡುವ, ಕಿವಿ ಒಂದು ಕೇಸೋದಿಲ್ಲ ನನ್ನ. ನಾನೊಂದು ಅನ್ನೋದು, ನೀನೊಂದು ಅನ್ನೋದು, ಇದು ಆಕೈತಿ ಬರೀ. ಹೋಗಾಟ ಚಾಟ್ ಮಾಡ್ತೀನವ.
ಹಾ, ಮಾಡ್ತೇನೆ.
ಮದ್ವಿ ವಿಚಾರ ಏನೇನಾತಿ?
ಹ್ಞೂ ಅಂದಾರ ನಮ್ಮ ಮನ್ಯಾಗ.
ನಮ್ಮ ಮನ್ಯಾಗ ಹ್ಞೂ ಅಂದಾರು ಹಂಗಾರ ನಿಮ್ಮಪ್ಪಂಗೆ ಕರ್ಕೊಂಡ್ ಬಂದ್ಬಿಡು ನಮ್ಮ ಮನಿಗೆ.
ಹಾ.
ಆತು ಬಾ.
ಕರ್ಕೊಂಬ.
ಹಾಂ.
ಅನ್ನಕತ್ತಾನೋ ಮಾರಾಯವ, ಕಿವಿ ಕೇಳೋದಿಲ್ಲ. ಗೌಡ್ರ ಮಠನ ಅಲ್ಲೇ ಹೋಗುನಿಗ ಈಗ ಅಲ್ಲೇ. ಹಾ, ಅಲ್ಲೇ ಹೋಗುನ್ ಬಾ ಈಗ ಅಲ್ಲೇ. ಕೊಡ್ರಿ, ನಮಸ್ಕಾರ ರೀ.
ಹಾಂ, ಹೇಳ್ರಿ ಹೇಳ್ರಿ, ಆರಾಮ್ ಆರಾಮ್.
ಗೌಡ್ರ, ಇಲ್ರಿ, ಅವ್ರ ಮಗಳು ಅವ್ರ ಮಗಳ ನನ್ನ ಮಗ ರೀ, ಇಬ್ಬರು ಲವ್ ಮಾಡ್ಯಾರ್ರಿ.
ಹೇಳ, ನಿನ್ನ ಸಮಸ್ಯೆ ಏನೈತೆ ಹೇಳ. ಹಾಂ.
ಅದಕ್ಕೆ ಈಗ ನಿಮ್ಮ ಮಠನ ಹಿರಿಯತನ ಬಗೆಹರ್ಸಾಕ ಬಂದೇವ್ರಿ. ಬಗೆಹರಿಸ್ತೀರ ಹರಿಸ್ರಿ, ಇಲ್ಲಿಕ್ರೆ ಒಂದು ತಾಳಿ ಕಟ್ಸು ಲೆಕ್ಕಕ್ಕೆ ಮದ್ವೆ ಮಾಡ್ತಾನಂತಂದ್ರೆ ಮದ್ವಿನೂ ಮಾಡ್ರಿ.
ಮದುವೆನ ಮಾಡ್ಬಿಡು, ಮದುವೆನ ಮಾಡ್ಬಿಡು. ಏ ನೈ ಮಕ್ತ ಮದುವೆನ ಮಾಡೋದು.
ಹಾ ಹಾ, ಇಲ್ಲ ಇಲ್ಲ.
ಅವ್ರೇನು ಚಾ ಊಟ ಬೇಡ ಅನ್ನತ್ತಾರ ನರಿ ಗೌಡ್ರವ್ರು.
ಎಲ್ಲ ಮಾಡ್ತಾರೆ.
ಏನ್ ರೊಕ್ಕ ಇಲ್ಲ ಇಲ್ಲ ಅನ್ನತ್ತಾರ ನರಿ, ರೊಕ್ಕನ ಇಲ್ಲ ಅಂತ.
ಏನಿಲ್ಲ, ಏನಿಲ್ಲ. ರೊಕ್ಕಲ್ಲ, ಏನಿಲ್ಲ.
ಆ, ರೊಕ್ಕನ ಇಲ್ಲನ?
ಕೆಲ್ಸಕ್ಕೆ ಬಾ ಸೊಳ ಮಕ್ಕಳು, ಇಂಥ ಇರತ್ತಾರ ಬರ್ತೀರಲ್ಲೇ ನಾ ಸೊಳ ಮಕ್ಕಳು.
ನಾವ್ ಏನಿಂದಿಲ್ರಿ ಗೌಡ್ರ, ಅವ ಬಂದಾನ್ರಿ ನಾನು ಕೊಲ್ಪಟ್ ಹಿಡ್ಕೊಂಡ.
ನ್ಯಾಯ ಮಾಡಕ್ ಹೋಗ್ಬೇಡ, ಸುಮ್ಕರಿಂದ್ರಿ, ಬಗೆಹರಿಸ್ತಾರಲ್ಲ.
ನೋಡ್ರಿ ಗೌಡ್ರ, ಸಡ್ಡ ಹೊಡ್ಯಾದ ನೋಡ್ರಿ ಅವ.
ಏ, ಸುಮ್ಕರಿಂದ್ರಿ. ಏನು ಮಾ ಸೊಳ ಮಗ.
ಗೌಡ್ರ, ನೀವ್ ಹೇಳ್ತೀನ.
ಹೇಳ ಮಟ್ಟ ಸುಮ್ಕರ. ರೈಟ್. ಚಂದಾಗಿ ಹೇಳ. ಇದೊಂದು ಕಿವುಡ, ಇದೊಂದು ಮೂಕ.
ಗೌಡ್ರ, ಅದೇ ಏನಂದ ಗೌಡ್ರು ಮಾಡ್ತಾನಂತ ಅನ್ನಕತ್ತಾರಂತ.
ಮದುವೆ ಮಾಡ್ತತೆ. ಸೊಳೆ ಮಕ್ಕಳಿಗೆ ಮಾಡಿ ಬರ್ತಾರ ವಾದ್ಯ. ಏನ್ ತುಳಿಯಂಗಿಲ್ಲ, ಕಿತ್ತಂಗಿಲ್ಲ.
ಅವ್ನಿಗೆ ರೊಕ್ಕ ಬೇಕಂತ ನೋಡ್ರಿ ಗೌಡ್ರ, ಮದ್ವೆ ಆಗಿರ್ತತಿಲ್ಲ.
ರೊಕ್ಕಿಲ್ಲ, ರೊಕ್ಕಿಲ್ಲ. ಹ್ಮ್ ಹಂಗ ಹಂಗ.
ಅಪ್ಪ ಅಪ್ಪ ಒಕ ಒಕ ಮಗದ ಡಿಶಿಮ್.
ನಾವೆಲ್ಲ ಹೇಳ್ತೇವೆ ನಾವ. ನಾವ್ ಹೇಳ್ತೇವೆ ನಾವು. ನಾವ್ ಹೇಳ್ತೇವೆ, ನಾವ್ ಹೇಳ್ತೇವೆ. ನಾ ಎದಕ್ಕೆ ಇಲ್ಲಿ?
ಅನ್ನ ಪಾಪ ಡಿಶಿಮ. ಅನ್ನ ಪಾಪ ಹಾ.
ನಾದೇವ್ ನಾವು ನಾದೇವಲ್ಲ ಇಲ್ಲಿ ಅಲ್ಲ ನಾವು.
ಆ.
ಗೌಡ್ರ ಏನೋ ಒಂದ್ ಅಂತಾನಲ್ರಿ.
ಕಡಿತೇನಂತ ನಾವ.
ಹಾ, ಚಾದು ಮಾಡೋಣಂತ ನರಿ, ಮಾಡೋನ್ ತೋರ.
ಯಾರಲ್ಲ. ಕಡಿತೇನೆ ಕಡಿತೇನೆ ನಿಮ್ಮನ್ನಂತ ನಟ್ರು.
ಏ ಇಲ್ರಿ, ಚಾದದು ಖರ್ಚು ನಾನೇ ನೋಡ್ಕೋತೇನ್ರಿ ಅದನ್ನೆಲ್ಲ.
ಬ ಬ ಎ ಮ ಎ ಬ ಬ ಬ ಬ ಬ ಬ ಬ ಬ ಮ ಆ ಎ ವ.
ಏನ್ ನ್ಯಾಯ ಮಾಡೋದು? ಇಲ್ಲ.
ಏ ಏನು ಪೋಣಸುನ್ ಅಂತ ನರಿ ಅವ.
ಹಾ.
ಏನ್ ಪೋಣ್ಸುದ್ರಿ?
ಇಲ್ಲ.
ದೆ ಬ ಎ ಬ ಬ ಅ ಬ ಬ ಮ ಬ
ಹಾಂ. ಗೋದಾಳಿ ಕಟ್ಟು ಅಂತ ನಾವು ಗೋದಾಳಿ.
ಆ ಕಟ್ಗಿ ಪಟ್ಗಿ ತೊಗೊಂಬಂದ್ ಕೊಡ್ತಾನ್ರಿ, ನಾನ ತರ್ತಾನೆ. ಎಲ್ಲ ನಾನ ತೊಗೊಂಬರ್ತಾನೆ ಕಟ್ಗಿದದು ಎಲ್ಲ ನಂದಾರಿ.
ಆ ಎ ಎ ಎ ಎ ಎ ಎ
ಅದಕ್ಕದ.
ಆ ಕಟ್ಗಿ ಮತ್ತು ಮದ್ವೆಯಾಗ ಅಡಿಗೆ ಅಂದ್ಮ್ಯಾಲ ಮತ್ತೆ ಅಡಿಗೆ ಮಾಡ್ಸಾಕ ಕಟ್ಟಿಗೆ ಬೇಕಾ ಅಲ್ರಿ?
ನಿ ನಿ ನ ನ ಬ ವ ವ.
ಎರಡು ಎರಡು ಗಿಡ ಕಡೀನ್ರಿ.
ಗಿಡ ಬೇಡ, ಏನು ಬೇಡ, ಚಂದ ಮದ್ವೆ ಮಾಡಿ ಮುಗಿಸ್ಬಿಡು ತೋರಿ.
ಆ ಹ ಹ
ಹಾ.
ಹಾಂ
ಬ
ಹೊಂದೋಲಿರು, ತೋರ ತೋರ.
ಹಾಂ ಹಾಂ, ಇಲ್ಲೇ ನನ್ನ ನಿಮ್ಮ ಮುಂದೆ ನನ್ನ
ಬ
ಹಾ.
ಮುಗಿಸ್ಬಿಡುನ್ರಿ.
ಆ ಬ
ಹ್ಞೂ.
ಮುಗಿಸ್ಬಿಡು ನೀನು, ಸಾಕಿನ್.
ಅ ಬ ಬ ಬ ಅ
ಹಾ.
ಹಾಂ, ಕರ್ಕೊಂಬರ್ತೇವ್ರಿ ಈಗ.
ಹಾ, ರೈಟ್.
ಅ
ಕರ್ಕೊಂಬರ್ ಕರ್ಕೊಂಬರ್, ಎಲ್ಲಿದಾರ ಹುಡುಗರು?
ಹಾಂ.
ಬ ಬ ಬ ಬ ಬ ನ ಬ ಬ ಅ ಬ
ಮದ್ವೆದ ಆಗೈತಿ ನಂದ. ಹಾ, ಹೋಗುಂ ಬಾ.
ಬ
ಹಾ.
ಹಾ, ಕುಂದ್ರ ಕುಂದ್ರ, ಮಾಡ್ತೇವೆ.
ಬ ಎ ಅ ಬ.
ಇವ ಮಗಳ, ಅವ್ನು ಕೂಡ ಮದ್ವೆ ಮಾಡಾಕ ಒಪ್ಕೊಂಡ ನಾನು.
ಹಾ.
ಇರ್ಲೇ ಗೌಡ್ರ ಅಂತಲ್ಲೇನ ಕರ್ಕೊಂಬಂದಾನೆ. ಇಲ್ಲೇ ಊರ ಗೌಡ್ರ ಅವ್ರು ನಮಸ್ಕಾರ ಮಾಡವ ಹಿಂಗ. ಹಾಂ ಗೌಡ್ರ, ಈಕೆ ನೋಡ್ರಿ ನನ್ನ ಮಗಳ್ರಿ.
ಹಾ ಹಾ ಹಾ, ಇರ್ಲಿ ಇರ್ಲಿ.
ಬ.
ಗೌಡ್ರ, ಇವೆಲ್ಲದ್ರಾಗ ಹೂವಿನ ಸಹ ಮಾಲಿ ಹೊಳೆ ಗುಳ್ದಾಳಿ ಐತಿ ನೋಡ್ರಿ.
ಹಾಂ ಹಾಂ ಹಾಕ್ತದ ಹಾಕ್. ಏರ್ಲಿ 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 ಏರ್ಲಿ. ಎಲ್ಲ ಮಾಡಿ ಬಗೆಹರತ್ತಾರ ತಮ್ಮ.
ಹಾಂ, ಎಲ್ಲ ನಾಯಿ ಬಗೆಹರಿಸಿ ಇನ್ನೊಂದು ತಾಳಿನ ಕಟ್ಟಿಸ್ಬಿಡ್ರಿ ಗೌಡ್ರ. ಇದು ಕಾಲು ನೋಡಪ್ಪ ಇದು.
Cut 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 cut.
ಹಾಂ, ಏ ಅಂತೂ ಇಂತೂ ಮದುವೆ ಒಟ್ಟ ಮಾಡ್ರಿ ಗೌಡ್ರ ಅದನ್ನ.
ಆತ್ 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 ಮದುವೆ ಆತ್.
ಹಾಂ,
ಕೊಯ್
ಏ ಮಾಡ್ಸೋಣ್ರಿ ಮಾಡ್ಸೋಣ್ರಿ, ನಾವೆಲ್ಲ ಮಾಡಿಸ್ತೀವಿ ರೀ ಅದಕ್ಕೆಲ್ಲ. ಏ ಇದನ್ನ ತೊಗೊಂಬರ್ತಂತ ತೋರಿ, ಒಂದು ದೊಡ್ಡದು ಒಂದು.
ಬೆಂಡ್ ಬೆಂಡ್ ತಬರ್ದಾರ ಬೆಂಡ್ ಹಿಂದಾಡೆ ಕಡಿದಿನ.
ಅದನ್ನೂ ದವಾಖಾನೆ ಖರ್ಚು ನಾನೇ ನೋಡ್ಕೊತೇನೆ ತೋರಿ, ನೀವೇನು ಚಿಂತೆ ಬಿಟ್ಟು ಬಿಡ್ರಿ ಅದನ್ನ. ಏ ಅದನ್ನ ನೀವು ಆಡ್ಸೋದ್ರಿ, ನಾವು ಮಾತ್ರ ಆಡ್ಸೋದಿಲ್ಲ ಅದನ್ನ.
ನೀವು ಮಾಡವ ವಾರ್ಸಾವನ. ಏ ಚೆನ್ನಾಗ ಹಿಂಗೆ ಹಾಕ್ಬೇಕದ ಹೆಂಗೆ ಹಾಕ್ ಹಾಕ್.
ಹಾಂ,
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಬಂದು.
ಇಲ್ಲ ಇಲ್ಲ ಇಲ್ಲ, ಏ ಅಲ್ಲೇ ಗೌಡ್ರ ಕಾಲಿಗೆ ಬಿದ್ದೊಟ್ಟ ಆಶೀರ್ವಾದ ಮಾಡ್ಕೊಂಬಿಡ್ರಿ.
ಏರ್ಲಿ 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 ತಮ್ಮ, ಏರ್ಲಿ ಏರ್ಲಿ.
ಹಾಂ,
ಭಾಳ ಬಾಗ್ಬೇಡ, ಭಾಳ ಬಾಗ್ಬೇಡ, ಸಾಂದೈತಿ.
ಕಟ್ ಕಟ್ ಮಾಡಿ.
ಕಟ್ ಮಾಡ್ಬಿಟ್ಟು.
ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಬಟನ್ ಅನ್ನು ಒತ್ತಿ.
ಒತ್ತಿ.